ಹೆಸ್ಕಾಂ ಅಧಿಕಾರಿ ಬಸವರಾಜ್ ಕುಳ್ಳೊಳ್ಳಿ ಇವರನ್ನು ಪುರಸಭೆಯ ಸದಸ್ಯರಾದ ಮಾಳು ಹಾಡ್ಕಾರ್ ತರಾಟೆಗೆ ತೆಗೆದುಕೊಂಡರು. ಹಾರುಗೇರಿ ಪಟ್ಟಣದ ವ್ಯಾಪ್ತಿಯಲ್ಲಿ ಬರುವ ಕುರಬಕೋಡಿ ಚನ್ನದಾಸರ ಕಾಲೋನಿಯಲ್ಲಿ ಸುಮಾರು 60 ಮನೆಗಳು ಅಲೆಮಾರಿ ಜನಾಂಗದ ವಾಸ್ತವವಾಗಿದ್ದು, ಅಲ್ಲಿನ ಜನರಿಗೆ ನಿರಂತರ ಜ್ಯೋತಿಯನ್ನು ಒದಗಿಸಿಲ್ಲ. ಆದ ಕಾರಣ ಪುರಸಭೆ ಸದಸ್ಯ ಮಾಳು ಹಾಡ್ಗಾರ್ ಇವರು ಹೆಸ್ಕಾಂ ಅಧಿಕಾರಿ ಬಸವರಾಜ್ ಕುಳ್ಳೊಳ್ಳಿ ಇವರನ್ನು ಪುರಸಭೆಯ ಸದಸ್ಯರ ಸಭೆಯಲ್ಲಿ ತರಾಟೆಗೆ ತೆಗೆದುಕೊಂಡರು. ಕೆಲವು ವರ್ಷಗಳ ಹಿಂದೆ ಅಲ್ಲಿ ನಿರಂತರ ಜ್ಯೋತಿ ವಿದ್ಯುತ್ ತಂತಿ ಹಾಯ್ದು ಹೋಗಿದ್ದರೂ ಅವರಿಗೆ ವಿದ್ಯುತ್ ಪೂರೈಸಿಲ್ಲ. ಇಲ್ಲಿ ಅಲೆಮಾರಿ ಜನಾಂಗ ಇರುವುದರಿಂದ ಅಧಿಕಾರಿಗಳು ಉದ್ದೇಶಪೂರ್ವಕವಾಗಿ ಮಾಡುತ್ತಿದ್ದಾರೆ ಎಂದು ಅಲ್ಲಿನ ಜನರ ಅಭಿಪ್ರಾಯವಾಗಿದೆ. ಶಾಲೆಗೆ ಹೋಗುವ ಮಕ್ಕಳು ರಾತ್ರಿ ವೇಳೆಯಲ್ಲಿ ಅಭ್ಯಾಸ ಮಾಡಬೇಕಾದ್ರೆ ಬೆಳಕು ಇಲ್ಲದ ಕಾರಣ ಅಲ್ಲಿನ ಜನರು ಸಮಸ್ಯೆ ಇದೆ. ಇದನ್ನು ಸುಮಾರು ಸಲ ಅಧಿಕಾರಿಗಳ ಗಮನಕ್ಕೆ ತಂದರೂ ಕ್ಯಾರೆ ಅನ್ನುತ್ತಿಲ್ಲ ಎಂದು ತಿಳಿದು ಬಂದಿದೆ. ಇನ್ನು ಮುಂದಾದರೂ ತಕ್ಷಣ ಎಚ್ಚೆತ್ತುಕೊಂಡು ಈ ಸಮಸ್ಯೆಯನ್ನು ಬಗೆಹರಿಸಬೇಕೆಂದು ಕೆಇಬಿ ಅಧಿಕಾರಿಗಳಲ್ಲಿ ಸ್ಥಳೀಯರು ಮನವಿ ಮಾಡಿಕೊಂಡಿದ್ದಾರೆ. ವರದಿ ಹನುಮಂತ್ ಸನ್ನಕ್ಕಿನವರು, UK first news, Raibag.
Continue line ಕೊಟ್ಟ ತಿಳಿರಿ, ಬಿಲ್ ಹೆಚ್ಚಾಕತ್ತಿಲ್ಲೋ, ಅದು ಬಿಲ್ ತುಂಬಬೇಕಲ್ಲ ನಾವು.
ಈಗ ನಿಮಗೆ ರೀ ಎಷ್ಟು ತಾಸು ಲೈಟ್ ಕೊಡ್ತಾರೋ?
ನಮಗೆ ಹಗಲಿ ಒಟ್ಟು 7 ತಾಸು ಹಗಲಿ, ರಾತ್ರಿಗಿಲ್ಲ. ಇಲ್ಲ ಇಲ್ಲ.
ಇಲ್ಲಿ ಒಟ್ಟು ಎಷ್ಟು ಮನಿ ಅದಾವ್ರಿ?
30,000 ರೂಪಾಯಿ ಟ್ಯಾಕ್ಸ್ ಕಟ್ಟ್ಯಾನ್ರ ಅವ್ನಿಗೆ. ಇವ್ರು ಲೈನ್ ಕೊಡ್ಬೇಕು ಬೇಡ? ಮತ್ತೆ ಅದನ್ನ ಹೇಳ್ರಿ ಅವ್ರಿಗೆ.
ಎಲ್ಲಿ 30,000 ಟ್ಯಾಕ್ಸ್?
ನಮ್ಮ ಇದು ಪುರಸಭೆ ಟ್ಯಾಕ್ಸ್ ಕಟ್ಟ್ಯಾನ, 30,000 ರೂಪಾಯಿ ಕಟ್ಟ್ಯಾನ ಒಂದು ಉತ್ತಾರ. ಮತ್ತೆ ಅವ್ನು ಟ್ಯಾಕ್ಸ್ ಕಟ್ಟ ಅಂದ್ರೆ ಅವ್ನು ಲೈನ್
ಅಲ್ಲಿ ಉತ್ತಾರ ಹೆಂಗ್ ಮಾಡ್ತಾರ ನನಗೆ ಗೊತ್ತಿಲ್ಲ.
ಅದು ಬೇಡ, ಹೆಂಗಾರ ಹೊಂಟನ ನಾವು
ನೀವು ಅದೇ ಇದನ್ನ ಅವ್ರ ಮನೆ ಹೋದ್ ನೀವು ಉತ್ತಾರ ಕೊಡ್ತೀರಿ ಅವ್ರಿಗೆ.
ಯಾರಿಗೆ? ಅವ್ನು ಉತ್ತಾರ ಕೊಡ್ತೀವಿ.
ಉತ್ತಾರ ನೀವು ಪುರಸಭೆಯಿಂದ ಉತ್ತಾರ ಕೊಟ್ರೆ ಕನೆಕ್ಷನ್ ಕೊಡೋದಿಲ್ಲ.
ಅದನ್ನ ಸರ್ ನೀವು
ಪುರಸಭೆಯಿಂದ ಉತ್ತಾರ
ಈಗ ನಾನು ಇನ್ನೊಂದು ಕ್ವಶನ್ ಕೇಳ್ತೀನಿ. ಈಗ ಅಲ್ಲಿ ಇರೋದು ಒಂದ್ ಕಡೆ ಗೇರನ್ ಜಾಗದಾಗ ಇರ್ತಾರೋ, ಪುರಸಭೆ ಆಸ್ತಿದಾಗೂ ಇರ್ತಾರೆ. ಈಗ ನೀವು ಅವ್ರು ಉತ್ತಾರ ಇರ್ಲಿಕ್ಕಂದ್ರೆ ಕರೆಕ್ಟ್ ಈಗ.
ಇಲ್ಲ, ಕೊಡ್ತೀವಲ್ಲ. ಹೆಂಗ ಈ ಸರ್ಕಾರಿ ಯೋಜನೆಗಳು ಇರ್ತಾವಲ್ಲ, ಆಧಾರ್ ಕಾರ್ಡ್ ಮ್ಯಾಗ ಅಷ್ಟೇ.
ಈಗ ಹೋದ ವರ್ಷದ ಹತ್ತಿ ವರ್ಷ ಮೆಟ್ರೋಗಳು ಬಂದಿದ್ದು, ಎಸ್ ಸಿ ಜನಕ್ಕೆ, SC ST ಜನಕ್ಕೆ ಅಂತ ಬಂದಿದ್ದು. ಮೀಟಿಂಗ್ ಬಂದಾಗ ಅವು ಮೆಟ್ರೋಗಳು ಬಂದಾಗ ತಾವು ಯಾಕೆ ಯಾವ ಕಡೆ ಫೋಕಸ್ ಮಾಡಿಲ್ಲ? ನಿಮ್ಮ ಇದ್ರದಿಂದ ಎಸ್ಕಾಂ ಕಡೆಯಿಂದ ಬಂದಿದ್ರು.
ನಾನು ಇಲ್ಲಿ ಹಾರುಗೇರಿಯಾಗ ಕಾಲೋನಿಗಳು ಅದಾವ್ರಿ.
ಹಾರುಗೇರಿ.
ಸರ್, ಹಾರುಗೇರಿ ಅಷ್ಟೇ ಇರ್ಬೇಡ್ರಿ.
ಹಾರುಗೇರಿ ಹೆಂಗಾಗತ್ತೆ? ಊರಾಗತ್ತೆ, ಲಿಂಕ್ ಲೈನ್ ಇರುತ್ತ, ಒಂದ್ ಸರ್ವಿಸ್ ವೈರ್ ಎಳ್ಕೊಂಡು ಲೈಟ್ ಇರುತ್ತೆ. ಈಗ ಅಲ್ಲಿಂದ ಲೈಟ್ ಯಾರು ಕೊಡೋರು?
ಅಣ್ಣ, 120 ಕನೆಕ್ಷನ್ ಸ್ಯಾಂಕ್ಷನ್ ಮಾಡ್ಕೊಂಡು ಅವ್ರ ಮನೆ ಮನೆಗೆ ಹೋದ್ರು ನೀವು ಮೀಟರ್ ಬೇಡ ಅಂತಂದ್ರು.
ಈಗ ಒಂದ್ ಕೆಲಸ ಮಾಡಿ, ನೀವು ಸ್ಯಾಂಕ್ಷನ್ ನೀವು ಮಾಡೋದ್ರ ಮಾಡಿ, ಮೆಂಬರ್ ಕರ್ಕೊರಿ, ನಾವು ಬರ್ತೇವೆ, ತಗೊಂಡ್ ಬಂದ್ರಿ ಅವ್ರು ತಗೊಂಡ್.
ಎಲ್ಲರೂ ಕೂಡ ಕನ್ವಿನ್ಸ್ ಮಾಡಿ ಏನ್ ಪ್ರಾಬ್ಲಮ್ ಇಲ್ಲ.
ಸರ, ಸರ, ಇದು ನಿಮ್ಮ ಇದು ಅಲ್ಲಿ 9 ಮೀಟರ್ ಅದಾವ ಅಂತಂದ್ರೆ ನಿಮ್ದು ಇದು ಮಿಸ್ಟೇಕ್ ನಿಮ್ಮದು ಸರ್. ನಿಮ್ಮದು ಹೇಳೋ ಧರ್ಮನೂ ಅಲ್ರಿ. ಯಾಕಂತ ಕೇಳಿದ್ರೆ ನಿಮ್ಮ ಕೆಲಸ ರೀ ಸರ್ ಅದ. ನೀವು ಹೋಗಿ ಒಂಬತ್ತಲ್ಲ, ಇಲ್ಲಿವರೆಗೆ ಒಂಬತ್ತು ಮಂದಿಗೆ ಅಷ್ಟೇ ನೀವು ಲೈನ್ ಕೊಡೋರಾಗಿಲ್ಲ. 9 ಮೀಟರ್.
ಚಾಲುದವ್ರಿ, ಯಾರು ಕತ್ಲಾಗಿಲ್ಲ ಅಣ್ಣ, ಯಾರು ಕತ್ಲಾಗಿಲ್ಲ, ಅವ್ರು ಕರೆಂಟ್ ಕೊಟ್ಟದ್ದು ನಾವ ಈಗ.
ನೀವೇ.
ಸದಸ್ಯ ನೀರ್ ಚಾಲೂ
ಡೀಸೆಲ್ ಲೈಟ್ ಅದಾವ್ರಿ.
ಏನ್ ಮಾಡ್ರಿ, ಬಡವ್ರಿಗೆ ಯಾರಿಗೂ ದಂಡ ಹಾಕ್ಬೇಡ್ರಿ, ಒಬ್ರಿಬ್ರು ಹಿಡಿದು ಅನ್ಸ್ರಿ, ಕನೆಕ್ಷನ್ ತಗೋತಾರ.
ಐತ್ರಿ.
ಅದು IP set line ಮ್ಯಾಗ ಅಂದ್ರೆ ಏನಾಗ್ತೈತ್ರಿ, ಪಂಪ್ ಸೆಟ್ ಬಳಕೆದಾರ ಜರ ಹೆಚ್ಚು ಯೂಸ್ ಮಾಡ್ತಾರ, ಗೌರ್ಮೆಂಟ್ ಹೋತೈತಿ. ಆ ಲೈನ್ ಮ್ಯಾಗ ನಡ್ದೈತೆ ಅನ್ನೋ ಬಿಟ್ಟೇನ್ರಿ. ಈಗ 24 ತಾಸು ಲೈನ್ ತಂದ್ರೆ ಅವ್ರ ಲೆಕ್ಕ ಒಂದ್ ತಾರೀಕು ಪೆನ್ಲೆ ಬರ್ದ ಬಿಡ್ತಾರ್ರಿ. ಅಲ್ಲಿ 15 ಲಕ್ಷ ಯೂನಿಟ್ ಮಾಡಿದ್ವಿ, ನಿಂದು 7 ಲಕ್ಷ ಐತಿ, ಇನ್ನು 7 ಲಕ್ಷ ಯೂನಿಟ್ ಎಲ್ಲಿ ಹೋದದ್ ಕೇಳ್ತಾರ ಅವ್ರು ನನಗೆ. ಈಗೆಲ್ಲ ಕಡಿಮೆ ಮಾಡ್ಕೊಂಡ 36% ಬಂದೇನ್ರಿ ನಾ. ಈಗ 100 ಯೂನಿಟ್ ಅಲ್ಲಿ ಕನ್ಸಂಪ್ಷನ್ ಆತಂದ್ರ ನಮ್ದು ಅಲ್ಲಿ 100 ಯೂನಿಟ್ ಆಗಿತ್ತಂದ್ರೆ ಇಲ್ಲಿ 36 ಯೂನಿಟ್ ಕಡಿಮೆ ಆಯ್ತು ಅಟ್ಟ ರೀ. ಅಂದ್ರೆ 36% ಲಾಸ್ ಐತಿ. ಈಗ ನಾವು ಅಂತ ಕೊಟ್ಕೋತ ಹೋದ್ನಂದ್ರ 50ಕ್ಕಿಂತ ಹೆಚ್ಚು ಹಾಕೋತ ಹೋಗತ್ರಿ.
ಸರ
ಏನ್ ಮಾಡ್ಲಿ ಹೇಳ್ರಿ?
ಸರ, ಏನ್ರ ರೀ ಇದು ವಿಶೇಷ ತಿಳ್ಕೊಂಡ ನಮ್ಮ ಬಡವರು ಇದ್ರ ನಮ್ಮ ಹಾರೂಗೇರಿ ಎಂಟ್ರಿ ಐತ್ರಿ.
ಇಲ್ಲ, ವಿಶೇಷ ಐತ್ರಿ. ಅಲ್ಲಿ ಬಡವ್ರು ಕರೆಂಟ್ ಕೊಡೋಣ್ರಿ, 24 ತಾಸು ಕೊಡೋಣ, ಎಲ್ಲಾರು ಕೂಡ ಕನ್ವಿನ್ಸ್ ಮಾಡಿ ಅವ್ರಿಗೆ ಮೀಟರ್ ಹಾಕೋಣ.
ಹಾಂ ರೀ. ಇಲ್ಲ ಅಂತಂದ್ರ ಅವ್ರ ಜಾನೂರ್ಕಾರ ಕರ್ಕೊಂಬಂದು ಇಲ್ಲಿ ಸೊಸೈಟಿ ಮುಂದೆ ಮಕ್ಕೊಂಡವ್ರಿ.
ಅದನ್ನು ಸರ್ಕಾರ ತುಂಬತೈತಿ.
ಯಾಕಂದ್ರ ಟ್ಯಾಕ್ಸ್ ಕಟ್ತಾರ ನಮ್ಮ ಏ ಟ್ಯಾಕ್ಸ್ ಕಟ್ತಾರ ಅವ್ರು.
ಅದು ಅವ್ರು ಕನ್ವಿನ್ಸ್ ಮಾಡ್ಬಿಟ್ಟು ಸರ್ಕಾರ ತುಂಬತೈತಿ. ಬರೀ ಸ್ಯಾಂಕ್ಷನ್ ಮಾಡಿ ಕೊಡೋದು ಅಟ್ಟ ಐತ್ರಿ ಅಧ್ಯಕ್ಷರೇ.
ಇಲ್ರಿ ಸಿದ್ದರಾಮಯ್ಯ.
ಸ್ಯಾಂಕ್ಷನ್ ಮಾಡಿ ಕೊಡೋಣ್ರಿ, ಎಲ್ಲಾರು ಕನ್ವಿನ್ಸ್ ಮಾಡೋನು. ಅವ್ರ ಒಂದು 20 ಮೀಟರ್ ತಗೊಂಡ್ರ, ಇರುವ 20 ಮನಿ ಇದಾವ್ರಿ, 20 ಮೀಟರ್ ತಗೊಂಡ್ರ ಅವ್ರಿಗೆ ಲೈನ್ ಸತತ ಲೈನ್ ಕೊಡೋಣ,
ಸತತ್ ಲೈನ್ ಕೊಡ್ರಿ ಸರ್.
ಎಸ್ ವ್ಯವಸ್ಥೆ ಮಾಡೋಣ.
ಸರ್, ಇನ್ನೊಂದು ಸರ್.
ರಾತ್ರಿ ಚಿತ್ತನಕ್ಕೆ ಹಾಕ್ತಾರೋ, ರಾತ್ರಿ 7 ಗಂಟೆಗೆ ತೆಗಿತಾರೆ.
ರಾತ್ರಿ 7 ಗಂಟೆಗೆ
7, 8 ಟೈಮ್ ಇಲ್ಲ ರೀ. ಆ ಟೈಮ್ ಟೇಬಲ್ ಇಲ್ಲ, ಏನೂ ಇಲ್ಲ. ಅದಕ್ಕೆ ಅದು ತೆಗೆದು ಬರ್ತಾರೆ ರೀ.
ಮತ್ತೆ ತೆಗೆದ ಬಿಡ್ತಾರೆ.
ಇನ್ನೊಂದು ಒಂದು ಶಾಲೆ ಅಭ್ಯಾಸಕ್ಕಾಗಿ ಹುಡುಗರ, ಶಾಲೆ ಹುಡುಗರ ಅಭ್ಯಾಸ ಮಾಡ್ಬೇಕಾದ್ರೆ ರೀ, ಪೂರ್ತಿ ಒಂದು ದೀಪ ಹಚ್ಚಿದ್ರು ಕಾಣಂಗಿಲ್ಲ.
ಎಷ್ಟು ಮನೆ ಅದಾವ ಇಲ್ಲಿ?
ಒಂದು ಸಾಧಾರಣ ಇಲ್ಲಂದ್ರೂ ಒಂದು 50-70 ಮನೆ ಅದಾವ.
ಹ್ಞೂ, ಆಯ್ತು. ಈಗ ಹುಡುಗರಿಗೆ ಅಭ್ಯಾಸ ಹೆಂಗೆ ಈಗ ನಿರಂತರ ಜ್ಯೋತಿ ಕೊಡ್ತಾರೋ?
70 ಮನೆ ಅದಾವ ರೀ. ಅಭ್ಯಾಸಕ್ಕಾಗಿ ದುಡ್ಡು ಏನು ಕೊಡಂಗಿಲ್ಲ ರೀ.
ಅಲ್ಲ, ನಿರಂತರ ಜ್ಯೋತಿ ಕರೆಂಟ್ 24 ತಾಸು ಕೊಡ್ಬೇಕು.
ನಿರಂತರ ಜ್ಯೋತಿ ಏನೂ ಇಲ್ಲ ರೀ. ನಿರಂತರ ಜ್ಯೋತಿ ಏನೂ ಇಲ್ಲ,
ಇಲ್ಲ, 70 ಮನೆಗಳಿದ್ರು ಇಲ್ಲಿ ನಿರಂತರ ಜ್ಯೋತಿ ಇಲ್ಲ.
ಏನೂ ಇಲ್ಲ ಒಟ್ಟು. 70 ಮನೆ ಇದ್ರೂ ಏನೂ ಇಲ್ಲ ರೀ.